Hi all, welcome back to our channel. ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಏನಪ್ಪ ಇವತ್ತಿನ ವ್ಲಾಗ್ ಸ್ಪೆಷಲ್ ಅಂದರೆ, ಏನೂ ಇಲ್ಲ, ಮನೆಗೆ ಒಬ್ಬರು ಬರ್ತಾ ಇದ್ದಾರೆ, ಅವರೊಟ್ಟಿಗೆ ಇವತ್ತಿನ ವ್ಲಾಗ್. ಸೊ ಅವರು ಯಾರು ಏನಂತ ಯಾವತ್ತೂ ನನ್ನ ವ್ಲಾಗಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ, ತೋರಿಸ್ತೀನಿ ಅವರು ಯಾರಂತ. ಸೊ ಟೈಮ್ ಅಂತೂ ತುಂಬಾ ಕಡಿಮೆ ಇದೆ. ಸೊ let's go, ಇವತ್ತಿನ ವ್ಲಾಗ್ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಒಂದು ಸೆಂಡ್ ಆಫ್ ಅಂದ್ಕೊಳ್ಳಿ, ನನಗೆ ಅವರ ಅವ್ರಿಗೆ ನಾನು ಸೆಂಡ್ ಆಫ್ ಕೊಡ್ತಾ ಇರೋದು ಅಂತ ಈ ವ್ಲಾಗಲ್ಲಿ ನೋಡಿ ನಿಮಗೇನೆ ಗೊತ್ತಾಗುತ್ತೆ.
ಸೊ ಫೈನಲಿ ನೋಡಿ, ನಮ್ಮ ಮನೆಗೆ ಬಂದಿರೋರು ಯಾರು ಅಂದರೆ ನನ್ನ ಫ್ರೆಂಡ್ ದಿವ್ಯಾ. ಇವರು ತುಂಬ ದೂರದಿಂದ ಬಂದಿಲ್ಲ, ನಮ್ಮ ಮನೆ ಆಪೋಸಿಟ್ ಸೆಕೆಂಡ್ ಮನೆಯೇ ಇವರದ್ದು. ಸೊ ಇಲ್ಲಿಂದ ಇಲ್ಲಿಗೆ ಬರೋಕ್ಕೆ ಇವಳಿಗೆ ಇಷ್ಟು ಟೈಮ್ ತೊಗೊಳ್ತು. ಇವಳನ್ನ ನನ್ನ ವ್ಲಾಗಲ್ಲಿ ಯಾಕೆ ಶೂಟ್ ಮಾಡಿಲ್ಲ ಅಂದರೆ ಅದು ಕಾರಣ ಹೇಳ್ತೀನಿ. ಸೊ ಫೈನಲಿ ನೋಡಿ, ಅವಳ ಮನೆಗೆ ಬಂದಳು. ಅವಳಿಗೋಸ್ಕರ ಅಂತ ಇವತ್ತು ಲಂಚ್ ಪಾ ಲಂಚ್ ಪ್ಲ್ಯಾನ್ ಮಾಡಿದ್ದೆ. ಸೊ ಬಿರಿಯಾನಿನ ಮಾಡಿದ್ದೀನಿ, ಚಿಕನ್ ಬಿರಿಯಾನಿ. ಹಾಗೆ ಇನ್ನೂ ತುಂಬಾ ಟೈಮ್ ಇತ್ತು ಲಂಚಿಗೆ ಅಂದ್ಬಿಟ್ಟು ಬಂದಿದ ತಕ್ಷಣವೇ ಕಾಫಿ ಹಾಗೆ ಆಮ್ಲೆಟ್ನ ಹಾಕ್ಕೊಂಡು ಆಮ್ಲೆಟ್ ತಿಂತಾ ಕಾಫಿ ಕುಡಿತಾ ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಬಟ್ ವ್ಲಾಗ್ ಅಂತೂ ತುಂಬಾ ಶಾರ್ಟಾಗಿ ತೆಗ್ದಿದ್ದೀನಿ, ಎಲ್ಲನೂ ನಾನು ವೀಡಿಯೋ ಶೂಟ್ ಮಾಡಿಲ್ಲ. ಯಾಕಂದರೆ ನಮಗೆ ವೀಡಿಯೋ ಶೂಟ್ ಮಾಡೋ ಅಂಥ ಟೈಮಲ್ಲಿ ನಾನು ಇರಲಿಲ್ಲ. ಯಾಕೆಂದರೆ ಅವಳ ನನ್ನ ಸಂಭಾಷಣೆ ತುಂಬಾ ನಡೀತು ಇವತ್ತು. ಅವಳನ್ನ ಬಿಟ್ಟು ಸ್ವಲ್ಪ ದೂರ ಸ ಹೋಗ್ತಾಯಿದ್ದೀನಿ. ಹಂಗಾಗ್ಬಿಟ್ಟು ನಮ್ಮ ಒಳ ಮನಸ್ಸಿನ ನೋವು, ಖುಷಿ, ದುಃಖ, ಅಳು ಎಲ್ಲನೂ ಕೂಡ ಓಪನ್ ಅಪ್ ಆಗಬೇಕು ಅಂತ ಇವತ್ತಿನ ಡೇನ ನಾವು ನಮಗೆ ಅಂತ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ. ಸೊ ಹಂಗಾಗ್ಬಿಟ್ಟು ಅವಳು ಮನೆಗೆ ಬಂದಳು. ಸ್ವಲ್ಪ ಮಾತುಕತೆ, ಯಾಕಂದರೆ ನನ್ನನ್ನು ಈಶ್ವರನ ತುಂಬ ಹತ್ರದಿಂದ ಡೈಲಿ ನೋಡ್ತಾ ಇದ್ದಂಥ ವ್ಯಕ್ತಿ ದಿವ್ಯಾ. ಸೊ ಅವಳಿಗೆ ಗೊತ್ತಿತ್ತು ನಾನು ಅವರು ಹೇಗಿದ್ವಿ. ಮಾರ್ನಿಂಗ್ ನನ್ನ ಕಿಚನಲ್ಲಿದ್ದರೆ ಈಶ್ವರ್ ನನಗೆ ಎಷ್ಟೆಲ್ಲ ಹೆಲ್ಪ್ ಮಾಡ್ತಿದ್ರು ಅದೆಲ್ಲನೂ ಕೂಡ ಅವಳು ನೋಡಿದ್ಲು. ಹಂಗಾಗ್ಬಿಟ್ಟು ಡೈಲಿ ನಾನು ಮಾರ್ನಿಂಗ್ ಎದ್ದೋಳೋ ಟೈಮ್ಗೆ ಅವಳು ಕಾಲ್ ರಿಂಗ್ ಆಗುತ್ತೆ ಕಿಚನಲ್ಲಿ. ನಾನು ಸ್ವಲ್ಪ ನನ್ನನ್ನು ಡೈವರ್ಟ್ ಮಾಡಿದ್ಲು ಮೈಂಡು. ತುಂಬ ಚೆನ್ನಾಗಿ ನನ್ನ ಅವಳ ಹೇಳೋಕ್ಕೆ ಆಗಲ್ಲ, ನನ್ನ ಆ ಟೈಮಲ್ಲಿ ಅವಳು ಏನೆಲ್ಲ ನನಗೆ ಮಾಡಿದ್ದಾಳೆ ಅಂತ ಎಷ್ಟು ಹೇಳಿದ್ರು ಕಡಿಮೆನೇ. ಸೊ ಹಂಗಾಗ್ಬಿಟ್ಟು ಇವತ್ತು ದೂರ ಹೋಗ್ತಾಯಿದ್ದೀನಿ. ಇದು ತುಂಬ ದೂರ ಇಲ್ಲ, ಆದರೂ ನಮಗೇನೋ ಬಿಟ್ಟು ಅಗಲ್ತಾ ಇದ್ದೀವಿ ಅನ್ನೋ ಫೀಲಿಂಗು. ಸೊ ಹಂಗಾಗ್ಬಿಟ್ಟು ಸ್ವಲ್ಪ ಮಾತಾ ಮಾತಾಡಿಕೊಂಡು ಇವತ್ತಿನ ಡೇನ ಕ್ರಿಯೇಟ್ ಮಾಡಿಕೊಂಡು ಒಂದು ಲಂಚ್ ಪಾರ್ಟಿ ಥರ ಮಾಡಿಕೊಂಡು ಇವತ್ತಿನ ಡೇನ ಮುಗಿಸಿದ್ವಿ.
ಸೊ ಫೈನಲಿ ನನ್ನ ಫ್ರೆಂಡ್ ಮನೆಗೆ ಬಂದಿದ್ದಾಳೆ. ಸೊ ಯಾರು ಅಂತ ನಾನು ತೋರಿಸ್ಬೇಕು ಅಂದ್ಕೊಂಡಿದ್ನಲ್ಲ, ಸೊ ಒಂಥರ ಫಿಲಿಮ್ ಸ್ಟಾರ್ ಥರನೇ, ತುಂಬ ರೇರಾಗೆ, ತುಂಬ ದೂರ ಇಲ್ಲ, ಮನೆ ಎದುರುಗೇನೆ ಇರೋದು. ಬಟ್ ಆದರೂ ನಮ್ಮ ಮನೆಗೆ ಬರೋಕ್ಕೆ ಇಷ್ಟು ದಿವಸ ಆಯಿತು. ಇವತ್ತು ಸೆಂಡ್ ಆಫ್ ಕೊಡೋಕ್ಕೆ ನನ್ನ ಏನು ಫೈನಲ್ ಇವತ್ತಿನ ವ್ಲಾಗ್ ತುಂಬ ಚೆನ್ನಾಗಿತ್ತು. ಎಲ್ಲನೂ ಶೇರ್ ಮಾಡೋಕ್ಕಾಗಿಲ್ಲ, ಬಿರಿಯಾನಿ ಮಾಡೋದು ಎಲ್ಲ ನಾವು ಮಾತಲ್ಲೇ ತುಂಬಾ ಟೈಮ್ ಕಳೆದ್ಬಿಟ್ವಿ. ಸೊ ಇವತ್ತಿನ ಈ ವ್ಲಾಗಲ್ಲಿ ನಿನ್ನ ಫ್ರೆಂಡ್ಗೋಸ್ಕರ ವೀಣಂಗೆ ಫಸ್ಟ್ ಹೇಳಬೇಕು. ವೀಣಾ, ನೋಡಿ, ನನ್ನ ಫ್ರೆಂಡನ್ನ ಇವತ್ತು ವ್ಲಾಗ್ ಮಾಡಿದ್ದೀನಿ. ಸೊ ಅವಳು ಯಾವತ್ತೂ ಮನೆಗೆ ಬರಲ್ಲ, ಒಂದು ವೀಡಿಯೋಗೆ ಬರಲ್ಲ, ಎಲ್ಲೂ ನಾವು ಹೊರಗೆ ಸುತ್ತಾಡಲ್ಲ. ಯಾವಾಗೂ ಡೈಲಿ ಒನ್ಸ್ ಮಾರ್ನಿಂಗ್ ನನ್ಗೆ ಬೆಳಗ್ಗೆನೇ ಕಾಲ್ ಬರೋದೇ ಅವಳ್ದೇನೆ. ಡೈಲಿ ಫೋನಲ್ಲೇ ಮಾತಾಡ್ತೀವಿ, ಕಷ್ಟ ಸುಖ ಎಲ್ಲನೂ ಕೂಡ ಹಂಚ್ಕೊಳ್ತೀವಿ. ಸೊ ಹಂಗಾಗ್ಬಿಟ್ಟು ವೀಡಿಯೋ ಮಾಡೋಕ್ಕೇ ಆಗಿಲ್ಲ ಅವಳ ಕೈಲಿ. ಇವತ್ತು ಲಾಸ್ಟ್ ನಾನು ಮನೆ ಖಾಲಿ ಮಾಡ್ತಾಯಿದ್ದೀನಿ ಅಂತ ಸೆಂಡ್ ಆಫ್ ಕೊಡೋಕ್ಕೆ ಬಂದಿದ್ದಾಳೆ. ಇವತ್ತಿನ ತುಂಬಾ ಚೆನ್ನಾಗಿ ಕಳೀತು. ಏನಾದರೂ ಒಂದೆರಡು ಮಾತು ನಿನ್ನ ಫ್ರೆಂಡ್ಗೋಸ್ ಫ್ರೆಂಡ್ ಬಗ್ಗೆ, ಒಳ್ಳೇದೋ ಕೆಟ್ಟದೋ ಅಭಿಪ್ರಾಯ ಹೇಳಿ.
ನನ್ನ ಫ್ರೆಂಡ್ ಯಾವಾಗೂ ಚೆನ್ನಾಗಿರಲಿ, ಅವಳು ಯಾವಾಗೂ ಬ್ಯುಸಿಯಾಗಿರಲಿ, ಖುಷಿಯಾಗಿರಲಿ.
ಹ್ಞೂ
ಬಾಯ್.
That's it. ಇಷ್ಟ ಇವತ್ತಿನ ವ್ಲಾಗು. ನಿಮಗೆಲ್ಲ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ಅವಳು ಹೋಗ್ತಾ ಇದ್ದಾಳೆ, ಕಳಿಸ್ಕೊಡ್ತೀನಿ ಎದುರು ಮನೆಗೆ.